ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಶುಕ್ರವಾರ ದೇವಿ ಮಹಾಲಕ್ಷ್ಮಿ ಅಮ್ಮನವರ ವಾರ. ಈ ವಾರ ಗೃಹಿಣಿಯರಿಗೆ ವಿಶೇಷ ಆಹ್ಲಾದವನ್ನು ತಂದುಕೊಡುತ್ತೆ. ಶ್ರೀದೇವಿಯ ತರಹ ಈ ದಿನ ಮನೆಯ ಗೃಹಲಕ್ಷ್ಮಿ ಶೃಂಗಾರವನ್ನು ಮಾಡಿಕೊಂಡ್ರೆ ಸಾಕ್ಷಾತ್ ಜಗನ್ಮಾತೆ ಮನೆಯಲ್ಲಿ ಸಂಚರಿಸಿದಂತೆ ಇರುತ್ತೆ. ಪ್ರತಿ ಶುಕ್ರವಾರನಾದರೂ ಮಹಿಳೆಯರು ಕೆಂಪು ಬಣ್ಣದ ಸೀರೆ, ಕುಂಕುಮ, ಹೂವಿನ ಮಾಲೆ, ಕೈಯಲ್ಲಿ ಬಳೆ, ಸೌಭಾಗ್ಯದ ಅಲಂಕಾರಗಳನ್ನು ಧರಿಸಬೇಕು. ಇದರಿಂದ ನಮ್ಮಲ್ಲಿಯೇ ಒಂದು ದೈವಿಕಳೆ ತುಂಬಿಕೊಳ್ಳುತ್ತೆ. ಮನೆಯಲ್ಲಿ ಗೃಹಲಕ್ಷ್ಮಿ ಅಲಂಕೃತವಾಗಿದ್ದರೆ ಆ ಜಗನ್ಮಾತೆ ಕೂಡ ಪ್ರಸನ್ನರಾಗಿರ್ತಾಳೆ. ಇನ್ನು ಕೆಲವೊಂದು ತಪ್ಪುಗಳು ನಮ್ಮಿಂದ ತಿಳಿದೋ ತಿಳಿದೇನೋ ನಡೀತಾ ಇರುತ್ತೆ. ಸಮೃದ್ಧಿ, ಸೌಖ್ಯ, ಸೌಭಾಗ್ಯದ ಪ್ರತೀಕವಾದ ಶುಕ್ರವಾರದಂದು ನಾವು ಒಂದಿಷ್ಟು ಕೆಲಸಗಳನ್ನು ಮಾಡಬಾರ್ದು. ಈ ಕೆಲಸಗಳು ಒಂದು ವೇಳೆ ನಿಮ್ಮಿಂದ ಆಗ್ತಾ ಇದ್ದರೆ ಅದನ್ನು ಕೂಡಲೇ ಸುಧಾರಿಸಿಕೊಳ್ಳಿ. ಏಕೆಂದರೆ ಶುಕ್ರ ಬಲ ಪ್ರಬಲವಾಗಿದ್ರೇ ಲಕ್ಸರಿಯಸ್ ಲೈಫನ್ನು ನಾವು ಜೀವಿಸಲಿಕ್ಕೆ ಸಾಧ್ಯ. ಶುಕ್ರಗ್ರಹ ಶಕ್ತಿಹೀನವಾಗಿದ್ದರೆ ಮನೆಯಲ್ಲಿ ದುಃಖ, ದಾರಿದ್ರ್ಯ ತುಂಬಿಕೊಳ್ಳುತ್ತೆ. ನಾವು ಒಳ್ಳೆಯವರಾಗಿದ್ದರೂ ನಮ್ಮ ಸುತ್ತ ಇರುವಂತಹ ಜನ ಒಳ್ಳೆಯವರೇ ಅಂತ ತಿಳಿಯೋದು ಈಗಿನ ಯುಗದಲ್ಲಂತೂ ಮೂರ್ಖತನನೇ. ಮನೆಗೆ ಬರುವ ಯಾವ ವ್ಯಕ್ತಿಯ ಮನಸ್ಸಿನಲ್ಲಿ ಯಾವ ವಿಚಾರ ನಡೆದಿದೆನೋ ಹೇಳೋಕ್ಕಾಗಲ್ಲ. ನಮ್ಮ ಕೆಡತಿಗಾಗಿ ಸಂಚು ಹಾಕೋರು ಶುಕ್ರವಾರ ಬೇಕಂತಲೇ ಮನೆಗೆ ಬರ್ತಾರೆ. ಅಂತಹ ಸಮಯದಲ್ಲಿ ನಾವು ಜಾಗೃತರಾಗಿರಬೇಕು. ಯಾವ ವಸ್ತುಗಳನ್ನು ಕೊಡಬೇಕು, ಕೊಡಬಾರದು ಇವುಗಳ ಬಗ್ಗೆ ನಮಗೆ ಅರಿವಿರಬೇಕು. ಶುಕ್ರವಾರದಂದು ನಿಮ್ಮಿಂದ ಈಗ ನಾನು ಹೇಳ್ತಾ ಇರುವಂಥ ತಪ್ಪುಗಳು ಒಂದು ವೇಳೆ ಆಗ್ತಾ ಇದ್ದರೆ ಅಥವಾ ಹಿಂದೆ ಆಗಿದ್ದರೆ ಮುಂದೆ ಆ ತಪ್ಪನ್ನು ನೀವು ಮಾಡಬೇಡಿ. ಇಲ್ಲ ಅಂದರೆ ದೊಡ್ಡ ಅನರ್ಥಕ್ಕೆ ಕಾರಣವಾಗುತ್ತೆ. ನೀವು ಸ್ವತಃ ಲಕ್ಷ್ಮೀ ಮಾತೆಯನ್ನು ಮನೆಯಿಂದ ಹೊರಗೆ ಹಾಕಿದಂತೆ ಇರುತ್ತೆ. ಹಾಗಾದರೆ ಯಾವ ತಪ್ಪುಗಳನ್ನು ಮಾಡಬಾರ್ದು ಅಂತ ಈಗ ನೋಡಿ. ಶುಕ್ರವಾರ ಹಾಲಿನ ಉತ್ಪನ್ನಗಳಾದ ಹಾಲು, ಮೊಸರು, ತುಪ್ಪ ಇವುಗಳನ್ನು ಯಾರಿಗೂ ಕೊಡಬಾರ್ದು. ಬಿಳಿ ಬಣ್ಣದ ವಸ್ತುವಿನಲ್ಲಿ ಶುಕ್ರ ಬಲವಿರುತ್ತೆ. ಅದಕ್ಕಾಗಿ ಈ ತಪ್ಪುಗಳನ್ನು ಶುಕ್ರವಾರ ನೀವು ಮಾಡಬೇಡಿ. ಉಪ್ಪಿನಕಾಯಿಯನ್ನು ಶುಕ್ರವಾರ ತಪ್ಪಿಯೂ ಯಾರಿಗೂ ಕೊಡಬೇಡಿ. ನಮ್ಮ ಮನೆಯ ಸಾರವನ್ನೇ ಕೊಟ್ಟಂತಹ ದೋಷ ನಮಗೆ ತಗುಲುತ್ತದೆ. ಇನ್ನು ಉಪ್ಪು, ಅದರಲ್ಲೂ ಕಲ್ಲುಪ್ಪು ನಿಮಗೆಲ್ಲ ಗೊತ್ತಿದೆ, ಉಪ್ಪು ಶ್ರೀ ಲಕ್ಷ್ಮೀ ಮಾತೆಯ ಪ್ರತೀಕ ಅಂತ. ಅನ್ನಛತ್ರದಲ್ಲಿ ಶುಕ್ರವಾರ ಉಪ್ಪನ್ನು ನಾವು ದಾನವಾಗಿ ಕೊಡಬಹುದು. ಆದರೆ ಮನೆಯಲ್ಲಿನ ಉಪ್ಪನ್ನು ಯಾರಿಗೂ ನಾವು ಶುಕ್ರವಾರದಂದು ಕೊಡಕೂಡದು. ಸೌಭಾಗ್ಯದ ವಸ್ತುಗಳನ್ನು ತಪ್ಪಿಯೂ ಈ ದಿನ ನಾವು ಯಾರ ಜೊತೆನೂ ಶೇರ್ ಮಾಡಬಾರ್ದು. ನಿಮ್ಮ ಕುಂಕುಮ, ಸೀರೆ, ಆಭರಣ ಯಾರಿಗೂ ಈ ದಿನ ನೀವು ಕೊಡಕೂಡದು.
ಶುಕ್ರವಾರ ಹಣವನ್ನು ಯಾರಿಗೂ ಕೊಡಬೇಡಿ. ಅದರಲ್ಲೂ ಮುಸ್ಸಂಜೆಯ ಹೊತ್ತಿನಲ್ಲಂತೂ ಕಡ್ಡಾಯವಾಗಿ ಇದನ್ನು ನಿಷೇಧಿಸಿ. ಶುಕ್ರವಾರದ ಪ್ರಾರಂಭದಲ್ಲಿ ಚಿಲ್ಲರೆ ಹಣವನ್ನು ಖರ್ಚು ಮಾಡಬೇಡಿ. ಏನೇ ಖರೀದಿಸೋರಿದ್ರೂ ನೋಟುಗಳನ್ನು ಕೊಡಿ, ಆದರೆ ಚಿಲ್ಲರೆ ಹಣವನ್ನು ಕೊಡಬೇಡಿ. ಶುಕ್ರವಾರ ಮನೆಗೆ ಬಂದಂತಹ ಸುವಾಸಿನಿಗೆ ಅಪಮಾನವನ್ನು ಮಾಡಬೇಡಿ. ಅದರಲ್ಲೂ ಮುಸ್ಸಂಜೆ ಹೊತ್ತು ಬಂದಂತಹ ಸೌಭಾಗ್ಯವತಿಗೆ ಕುಂಕುಮ ಅರಿಶಿನ ಬೊಟ್ಟನ್ನು ಇಟ್ಟು ಉಡಿ ತುಂಬಿನೇ ಕಳಿಸಿ. ಬಂದಿರೋರು ಯಾವ ರೂಪದಲ್ಲಿ ಬಂದಿರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಒಂದು ವೇಳೆ ಅವರು ನಿಮ್ಮ ವೈರಿನೇ ಆಗಿದ್ದರೂ ಅವರ ಜೊತೆ ನೀವು ಆತ್ಮೀಯತೆಯಿಂದ ಟ್ರೀಟನ್ನು ಮಾಡಬೇಕು. ಏಕೆಂದರೆ ದೇವರು ಅವರ ರೂಪದಲ್ಲಿ ಬಂದಿದ್ದರೆ ನಿಮಗೆ ಅದು ತಿಳಿಯೋದಿಲ್ಲ ಕೂಡ. ಇದರ ಜೊತೆಗೆ ಶುಕ್ರವಾರ ಮನೆಯಲ್ಲಿನ ಗೃಹಿಣಿಗಳು ಕಣ್ಣೀರನ್ನು ಇಡಬಾರ್ದು, ಜಗಳ ಆಡಬಾರ್ದು. ಇವುಗಳನ್ನು ತಪ್ಪಿಯೂ ನೀವು ಶುಕ್ರವಾರ ಮಾಡಬೇಡಿ. ಇನ್ನು 9 ವರ್ಷದೊಳಗಿನ ಕನ್ಯೆಯರು ಮನೆ ಬಾಗಿಲಿಗೆ ಬಂದರೆ ಅವರನ್ನು ಒಳಗೆ ಕರೆದು ಪಾದಪೂಜೆಯನ್ನು ಮಾಡಿ ಒಂದು ಹೂವು ಅರಿಶಿನ ಕುಂಕುಮವನ್ನು ಇಟ್ಟು ಅವರಿಗೆ ಸಿಹಿ ಪದಾರ್ಥವನ್ನು ತಿನ್ನಿಸಿ. ಕನ್ಯೆಯರು ಶ್ರೀದೇವಿಯ ಪ್ರತಿರೂಪವಾಗಿರ್ತಾರೆ. ಮುಸ್ಸಂಜೆ ಹೊತ್ತಿನಲ್ಲಿ ಹೊಸ್ತಿಲಿನ ಮೇಲೆ ಕೂಡೋದು, ಹೊಸ್ತಿಲಿಗೆ ಕಾಲನ್ನು ತಾಗಿಸೋದು ಇವುಗಳನ್ನು ಮಾಡಬಾರ್ದು. ಹೊಸ್ತಿಲು ನಮ್ಮ ಮನೆಯ ಲಕ್ಷ್ಮಿಯ ವಾಸಸ್ಥಾನ. ಹೊಸ್ತಿಲಿಗೆ ಆದರವನ್ನು ನಾವು ಕೊಡಲೇಬೇಕು. ಲಕ್ಷ್ಮೀ ಮಾತೆ ಮನೆಗೆ ಬರುವಂಥ ಹೊತ್ತಿನಲ್ಲಿ ಬಾಗಿಲ ಹೊರಗೆ ಯಾರ್ದು ನಿಂದೆ ಮಾಡ್ತಾ ನಿಂತಿರೋದು, ಚಾಡಿ ಹೇಳ್ತಾ ಇರೋದು ಇಂಥವುಗಳನ್ನು ನಾವು ಮಾಡಬಾರ್ದು. ನಮ್ಮ ಜಗಜ್ಜನನಿ ನಮ್ಮ ಮನೆಗೆ ಬರುವಂಥ ಟೈಮ್ನಲ್ಲಿ ಅವಳ ಸ್ವಾಗತಕ್ಕೆ ನಾವು ಮನೆಯೊಳಗೆ ಇರಬೇಕು. ಭಕ್ತಿ ಭಜನೆಗಳಲ್ಲಿ ನಾವು ಲೀನರಾಗಿರಬೇಕು. ಈ ನಿಯಮಗಳನ್ನು ಪಾಲಿಸಿ. ಮುಂದೆ ಈ ತಪ್ಪುಗಳು ಆಗದಂತೆ ಎಚ್ಚರ ಕೂಡ ವಹಿಸಿ. ಶುಭ ಫಲ, ಶುಭ ದಿನ ನಿಮಗಾಗೇ ಆಗುತ್ತೆ. ಶುಭವಾಗಲಿ. Bye, take care.